ನಾ ಬಾ ನನ್ನ ಸಂಗಡ.
ಪರಮಾತ್ಮ, ಎಲ್ಲಿಗೆ ಎನ್ನನಿ ಕರೆದೊಯ್ಯುವೆ ದೇವಾ? ಪರಮಾತ್ಮ,
ಕರ್ಣ,
ಎಲ್ಲಿಗೆ ಎನ್ನನಿ ಕರೆದೊಯ್ಯುವೆ ದೇವಾ? ಮಾನವ ನಾನು, ದೈವವು ನೀನು.
ಕರ್ಣ,
ಮಾನವ ನಾನು, ದೈವವು ನೀನು. ಏತಕ್ಕೆ ಎನ್ನಳು ಕೃಪೆಯನ್ನು ತೋರುವೆ? ಏತಕ್ಕೆ ಎನ್ನಳು ಕೃಪೆಯನ್ನು ತೋರುವೆ? ಎನಗೊಂದು ತಿಳಿಯದು ನೀ ಕಾಯಬೇಕಯ್ಯ. ಎನಗೊಂದು ತಿಳಿಯದು ನೀ ಕಾಯಬೇಕಯ್ಯ. ಮಾನವ ನಾನು, ದೈವವು ನೀನು. ಕೃಷ್ಣ ಕೃಷ್ಣ ಪರಮಾತ್ಮ,
ಕರ್ಣ,
ಜನನಿಯು ಯಾರೋ, ಜನಕನು ಯಾರೋ, ಬಂಧು ಯಾರೋ, ಬಳಗವು ಯಾರೋ? ಪರಮಾತ್ಮ,
ಕರ್ಣ,
ಜನನಿಯು ಯಾರೋ, ಜನಕನು ಯಾರೋ, ಬಂಧು ಯಾರೋ, ಬಳಗವು ಯಾರೋ, ಒಂದು ನಾರಿಯದು ತಿಳಿಸಿದೆ ಕಾಯಯ್ಯ. ಒಂದು ನಾ ಅರಿಯದು ತಿಳಿಸಿದೆ ಕಾಯಯ್ಯ. ಒಂದು ನಾ ಅರಿಯೇನು ತಿಳಿಸಿದೆ ಕಾಯಯ್ಯ. ಮಾನವ ನಾನು, ದೈವವು ನೀನು. ಕೃಷ್ಣ ಕೃಷ್ಣ ವಾಸುದೇವ, ಕೃಷ್ಣ, ಪಾಂಡವರ ಪ್ರಿಯ ಬಂಧು, ನಾನು ನಿನ್ನ ಶತ್ರು ಪಕ್ಷದವನು, ಸೂತ ಕುಲದವನೆಂದು ತಿಳಿದು ಸಹ ನನ್ನ ನಿಲ್ಲಿಲ್ಲಿವರೆಗೆ ಏಕೆ ಕರೆತಂದೆ?
ಕರ್ಣ,
ನಾನಾರು? ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಬಲ್ಲೆಯ ಕೃಷ್ಣ?
ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತೀದೇವಿಯೇ ನಿನ್ನ ಜನನಿ. ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರು.
ಪರಮಾತ್ಮ,
ಆ ಸೂತನಲ್ಲಿ ಕಂಡುಬರುವ ಗುಣಲಕ್ಷಣಗಳು ನಿನ್ನಲ್ಲಿರುವವೆ, ಯೋಚಿಸಿ ನೋಡು.
ಪರಮಾತ್ಮ, ನಾನು ಎಂತಿದ್ದರೂ ಓರ್ವ ಸೂತನೆಂಬ ವಿಚಾರವೀ ಪ್ರಪಂಚವೇ ಮರೆಯುವಂತಿಲ್ಲ ದೇವ.
ಕರ್ಣ, ಕುಲಹೀನನಲ್ಲ ಕೇಳೆನ್ನ ಮಾತ, ಕುಲಹೀನನಲ್ಲ ಕೇಳೆನ್ನ ಮಾತ, ರವಿ ಅಂಶದಲವತರಿಸಿದ ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ. ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನಿ. ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನಿ. ದರೆಯ ಬೆಳಗುವ ರವಿಯ ಕರುಣದಿ. ಹೌದು ಕರ್ಣ, ದರೆಯ ಬೆಳಗುವ ರವಿಯ ಕರುಣದಿ ಮಹಾಮಹಿಮನೆಂದೆನಿಸಿ ಮೆರೆವ ರವಿ ಸುತನೆ ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ. ಕಳವಳವೀತಕ್ಕೆ ಮನದ ಚಿಂತೆ ತೊರೆ ಕರ್ಣ. ಕರ್ಣ ಕರ್ಣ. ಕಳವಳವೀತಕ್ಕೆ ಮನದ ಚಿಂತೆ ತೊರೆ, ಅಮಿತ ಭುವನದೋಳ್ ಕೀರ್ತಿಯ ಪಡೆವೆ. ಹೌದು ಕರ್ಣ, ಕಳವಳವೀತಕ್ಕೆ ಮನದ ಚಿಂತೆ ತೊರೆ, ಅಮಿತ ಭುವನದೋಳ್ ಕೀರ್ತಿಯ ಪಡೆವೆ.
ಘನತರವೆನಿಸಿದ ಮೇದಿನಿಯೊಳು ನೀ, ಘನತರವೆನಿಸಿದ ಮೇದಿನಿಯೊಳು ನೀ, ಮಹಾಮಹಿಮನೆಂದೆನಿಸಿ ಮೆರೆವರೆವಿಸುತ ಸುಕುಮಾರ ಭಾ, ದುರಧೀರ ಸುಕುಮಾರ ಭಾ, ಸುಕುಮಾರ ಭಾ, ಸುಕುಮಾರ ಭಾ. ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ, ಕುಂತಿ ದೇವಿಯೇ ನಿನ್ನ ಜನನಿ, ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರು ಕರ್ಣ.
ಪರಮಾತ್ಮ, ತಾವು ಹೇಳುತ್ತಿರುವ ಮಾತುಗಳು ಆಶ್ಚರ್ಯವಾಗಿರುವುದಲ್ಲ. ಇದು ಯುದ್ಧ ಕಾಲ, ನೀನು ಪಾಂಡವರ ಪಕ್ಷಪಾತಿ, ಪಾಂಡವರ ತಲೆಕಾಯಲು ಈ ರೀತಿಯಾಗಿ ನನ್ನನ್ನು ವಂಚಿಸುತ್ತಿರುವೆಯಾ ದೇವ?
ಕರ್ಣ, ರಾಜಾದಿರಾಜನೆನಿಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿ ಕುಳಿತಿರುವೆ ಏಕೆ? ಯೋಚಿಸಿ ನೋಡು ಕರ್ಣ.
ಪರಮಾತ್ಮ, ದೇವಾ ಶೋಧನೆಯೇ ಇದು ಶಾಪ ಪಾಪಿಯಾದ ಪರಿತಾಪಕೀಡಾದ ದೇವಾ ಶೋಧನೆಯೇ ಇದು ಶಾಪ. ಪರಮಾತ್ಮ,
ಕರ್ಣ, ಇತ್ತು ಬರ್ರಿ.
ಬಹುದಿನ ನೊಂದೇ ಬಂಧುಗಳಾರೆಂದು ಬಹುದಿನ ನೊಂದೇ ಬಂಧುಗಳಾರೆಂದು ಹಿಂದುವದನ ಅಪನಿಂದೆಯಲಿ ಬೆಂದ ಹಿಂದುವದನ ಅಪನಿಂದೆಯಲಿ ಬೆಂದ ಬಂದ ವಿಮೋಚನ ಮಾರ್ಗವನರಿಯ
ಕರ್ಣ,
ಬಂದ ವಿಮೋಚನ ಮಾರ್ಗವನರಿಯ ದೇವಾ ಶೋಧನೆಯೇ ಶಾಪ ಪಾಪಿಯಾದ ಪರಿತಾಪಕೀಡಾದ ದೇವಾ ಶೋಧನೆಯೇ ಪಾಪ ವಾಸುದೇವ.
ಕರ್ಣ,
ಜನ್ಮರಹಸ್ಯದ ಅಂತರವರಿತು ಏನೋ ಮದಾದಯ ಸಿದ್ಧಯವರಿತು. ಕೃಷ್ಣ ಕೃಷ್ಣ ಆ ಜನ್ಮರಹಸ್ಯದ ಅಂತರವರಿತು ಜನ್ಮದಾದಯ ಸಿದ್ಧಯವರಿತು. ಜೀವಿಸಲೇ ಪರಿ ಸಹಜರ ಸಮಕೂಡಿ. ಪರಮಾತ್ಮ ಜೀವಿಸಲೇ ಪರಿ ಸಹಜರ ಸಮಕೂಡಿ ಪಾತಕಿ ಜೀವನ ಸಂಕಟ ಕಾದ ಪಾತಕಿ ಜೀವನ ಸಂಕಟ ದೇವಾ ಶೋಧನೆ ಏರಿತು ಶಾಪ ಪಾಪ ಪರಿತಾಪಕೀಡಾದ ದೇವಾ ಶೋಧನೆ ಶಾಪ ವಿಧಿ ಶಾಪ ವಿಧಿ ಶಾಪ ವಿಧಿ ಶಾಪ. ಪರಮಾತ್ಮ ಪಾಂಡವರು ನನ್ನ ಸಹೋದರಾದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕ,
ಕರ್ಣ, ನನ್ನ
ಯುದ್ಧ ಮಾಡದೆ ಹೋದರೆ ನಂಬಿದ ಸ್ವಾಮಿಗೆ ದ್ರೋಹ. ಸಮರ ಮುಹೂರ್ತದಲ್ಲಿ ಉತ್ಸಾಹ ಭರಿತನಾದ ನನಗೆ ಇಂತಹ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ, ತಂದೊಡ್ಡಬೇಡ.
ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು.
ಪರಮಾತ್ಮ, ಪರಮಾತ್ಮ, ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳು ಏನಿದೆ ದೇವ?
ಏಕಿಲ್ಲ ಕರ್ಣ, ನಿನ್ನ ತಾಯಿಯಾದ ಕುಂತಿ ದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿರುವಾಗ ದೂರ್ವಾಸ ಮುನಿಗಳಿಂದ ಐದು ಮಂತ್ರಗಳ ಉಪದೇಶವ ಹೊಂದಿ ಅವುಗಳು ಫಲಿಸುವವೋ ಇಲ್ಲವೋ ಎಂದು ಮನದಲ್ಲಿ ಸಂಶಯವ ಪಟ್ಟು ಅವುಗಳಲ್ಲೊಂದಾದ ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ.
ಲೋಪ
ಕನ್ಯೆಯಾಗಿ ಕಲ್ಯಾಣವಾಗದೆ ಕಂದನನ್ನ ಹಡೆದೆ ಎನ್ನುವ ಲೋಕ ನಿಂದನೆಗೆ ಹೆದರಿದ ಆ ನಿನ್ನ ತಾಯಿ ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಆಗ ನೀನು ಸೂತರ ಕೈಗೆ ಸಿಕ್ಕಿದೆ. ಸೂತರು ನಿನ್ನನ್ನತ್ಯಂತ ಪ್ರೀತಿಯಿಂದ ಸಾಕಿ ಸಲಹಿದರು ಕರ್ಣ. ಕರ್ಣ, ಈಗಲೂ ನನ್ನ ಸಂಗಡ ಬಾ. ಆ ಪಾಂಡವರನ್ನ ಕೌರವರನ್ನ ನಿನ್ನ ಪಾದದ ಮೇಲೆ ಕೆಡಹುವೆ.
ಪರಮಾತ್ಮ,
ಅವರಿಂದಲೂ ಸಾಮಂತ ರಾಜರಿಂದಲೂ ಓಲೈಸಿಕೊಂಡು ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡುವೆಯಂತೆ. ಬಾ ಕರ್ಣ.
ಪರಮಾತ್ಮ, ಹಾಗಾದರೆ ಆ ಭೀಮಾರ್ಜುನರು ನನ್ನನ್ನು ನೋಡಿದ ಹಾಗೆಲ್ಲ, ಏ ಸೂತ ನೀಚ, ಈನ ಕುಲವರೊಂದು ಇಲ್ಲ ಅಷ್ಟಲ್ಲಿ ಇರೋರು. ಪರಮಾತ್ಮ, ನಾನಿಂಥವನ್ನ ವಿಚಾರ ಅವರಿಗೆ ತಿಳಿಯದೆ ಸ್ವಾಮಿ?
ತಿಳಿಯದು ಕರ್ಣ. ನಿನ್ನ ವಿಚಾರವು ನಿನ್ನ ತಾಯಿಗದಂತಿರಲಿ, ನಿನ್ನ ಸಹೋದರರಾದ ಪಾಂಡವರಿಗೂ ತಿಳಿಯದು. ನಿನ್ನ ತಾಯಿಯು ನಿನ್ನನ್ನ ಕಂಡಾಗಲೆಲ್ಲ, ದೇವಾ ಕರ್ಣನಾರು ತಿಳಿಸಲಾರಿಯ, ಆತನನ್ನ ನೋಡಿದರೆ ನನಗೊಂದು ರೀತಿ ಮರುಕ ಉಂಟಾಗುವುದು ಎಂದು ಹಾ ಪದೇ ಪದೇ ನನ್ನನ್ನೇ ಕೇಳುತ್ತಿದ್ದಳು. ಕರ್ಣ, ಇದುವರೆಗೂ ನಿನ್ನ ಜನ್ಮ ರಹಸ್ಯವನ್ನು ಆಕೆಗೆ ತಿಳಿಸಿರಲಿಲ್ಲ. ಆದರೆ ಈಗ ತಾನೇ ಅವಳಿಗೆ ಆ ರಹಸ್ಯವನ್ನು ತಿಳಿಸಿ ಬಂದಿರುವೆ. ಆಕೆ ನಿನ್ನನ್ನು ನೋಡಲು ಅತಿ ಸಂಭ್ರಮದಿಂದ ಗಂಗಾ ತೀರಕ್ಕೆ ಬರುವಳು. ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ,
ಆಗಬಹುದು ಪರಮಾತ್ಮ,
ಸಂತೋಷಪಡಿಸು. ಆ ನಾನು ಬಂದು ಬಹಳ ವೇಳೆಯಾಯಿತು. ನಾನಿನ್ನು
ಹೋಗಿ ಬಾ ಪರಮಾತ್ಮ, ಹೋಗಿ ಬಾ. ಪಾಂಡವರು ಜನ್ಮ ಕೊಟ್ಟ ದಾತೆ ಕುಂತಿದೇವಿ,
ಬಾಬು.
ಒಡ ಹುಟ್ಟರುವರು ಪಾಂಡವರು ನನ್ನ ಸಹೋದರರು. ಆಶ್ರಯ ನೀಡಿ ಆಶ್ರಯ ದಾತನಾಥ ಕೌರವೇಶ್ವರ, ಯಾರನ್ನು ಆಶ್ರಯಿಸಲಿ, ಯಾರನ್ನು ತ್ಯಜಿಸಲಿ? ಓ ನನ್ನ ಭಾಗದ ದುರ್ದೈವವೇ, ನನ್ನನ್ನು ಎಷ್ಟೊಂದಿದವಾಗಿ ಕಾಡುತ್ತಿರುವೆ, ಏಕೆನ್ನ ಕಾಡುವೆಯೋ ಹೇ ವಿಧಿ? ಸಾಕಿನ್ನು ಜೀವನ ಕೊನೆಗಾಣಿಸದೆ ನೀ, ಕೊನೆಗಾಣಿಸದೆ ನೀ. ಶೋಕ ಸಾಗರದೊಳಗೆ ಏಕೆ ಎನ್ನ ನೂಕಿದೆ, ಶೋಕ ಸಾಗರದೊಳಗೆ ಏಕೆನ್ನ ನೂಕಿದೆ, ಸಾಕಿನ್ನು ಜೀವನ ಕೊನೆಗಾಣಿಸಾರಿಯೇ, ಸಾಗರದೊಳಗೆ ಏಕೆ ಎನ್ನ ನೂಕಿದೆ? ಪರಮಾತ್ಮ, ಹರಿಯು ಪೇಳಿದನು ಎನ್ನ ಜನನ ರಹಸ್ಯವಾ. ಹರಿಯು ಪೇಳಿದನು ಎನ್ನ ಜನನ ರಹಸ್ಯವ, ಕುಂತಿದೇವಿಯ ನಿನ್ನ ಜನನಿ ಎನ್ನುವ ಪರಿಯ, ಕುಂತಿದೇವಿಯ ನಿನ್ನ ಜನನಿ ಎನ್ನುವ ಪರಿಯ. ಮಾತೆಯನ್ನು ಮಮಕಾರದಿ ಮಾತನಾಡಿಸಲೆಂದು, ಮಾತೆಯನ್ನು ಮಮಕಾರದಿ ಮಾತನಾಡಿಸಲೆಂದು ಮನಸ್ಸು ಕಾತರಿಸುತ್ತಿಗದು ದೇಶವನ್ನು ತ್ಯಜಿಸಿ, ಮನಸ್ಸು ಕಾತರಿಸುತ್ತಿಗದು ದೇಶವನ್ನು ತ್ಯಜಿಸಿ, ಶೋಕ ಸಾಗರದೊಳಗೆ ಏಕೆನ್ನ ನೂಕಿದೆ? ಸಾಕಿನ್ನು ಜೀವನ ಕೊನೆಗಾಣಿಸೋರಿಯೇ. ಹಿರೇ ಶ್ರೀಹರಿ ಶ್ರೀಹರಿ. ಪರಮಾತ್ಮನು ಎಂದಿಗೂ ಅಸತ್ಯವನ್ನಾಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರನೇ. ಸಾವಿರ ಆನೆ ಬಲವುಳ್ಳ ವೃದ್ಧಾಂತ ಸಂಭೂತನಾದ ಭೀಮಸೇನ ನನ್ನ ಸಹೋದರನೇ. ಆಕಾಶದಲ್ಲಿ ನಕ್ಷತ್ರಗಳಂತೆ ತೇಜೋಮಯವಾಗಿ ಹೊಳೆಯುತ್ತಿರುವ ನಕುಲ ಸಹದೇವರು ನನ್ನ ಸಹೋದರರೇ. ಪಾಂಡುರಾಯ, ಕುಂತಿದೇವಿ, ಮಾತೃದೇವಿಯರು ನನ್ನ ಜನನಿ ಜನಕರೇ. ಪರಶಿವನೊಡನೆ ಸರಿಸಮವಾಗಿ ಹೋರಾಡಿ ಪಾಶುಪತಾತ್ಮನು ಬಡೆದ ಪರಮವೀರ, ದಶನಾಮಗಳಲ್ಲೂ ದಶ ದಿಕ್ಕುಗಳು ಕೀರ್ತಿ ಜ್ಯೋತಿಯಾಗಿ ಯಾರೊಡೆ ಯುದ್ಧಕ್ಕೆ ನಿಂತರು ಸುರಲೋಕಕ್ಕೆ ಸೋಪಾನ ಕಟ್ಟಿ ಮಸ್ತಿ ಶಬ್ದವನ್ನೇ ಭೇದಿಸಿ ರಣರಂಗವನ್ನೇ ಅಲ್ಲೋಲಕ್ಕೆಲ್ಲ ಮಾಡಿದ.
ಅರ್ಜುನ ನನ್ನ ಸಹೋದರನೇ, ಹೇ ಪಾರ್ಥ, ನಿನ್ನನ್ನು ಕೊಲ್ಲುವುದು ಹಾಗೆ ಪ್ರತಿಜ್ಞೆ ಮಾಡಿರುವನು. ನಿನ್ನ ಶಿರಸ್ಸು ಈ ಭೂಮಿ ಮೇಲೆ ಬಿದ್ದು ರಕ್ತದ ಒಡಲಿൽ ಕೊಚ್ಚಿ ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ನೋಡಲು, ಹೇಗೆ ನೋಡಲಿ? ಯಾವ ಸೂತನೆಂಬ ಕೃತ್ಯಕ್ಕೆ ಸಿಲುಕಿ ಚಿಕ್ಕದಾದ ಈ ದೇಹಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಇದುವರೆಗೂ ಬಂಧು ಬಾಂಧವರು ಯಾರೆಂದು ಎತೆ ಪಡುತ್ತಿದ್ದ ನಾನು ಬಂಧು ಬಾಂಧವರು ಇಂಥವರೇ ಎಂದು ತಿಳಿದ ಬಳಿಕ ಎಂತಹ ಅಭಯ ಸಂಕಟ, ಎಂತಹ ಅಭಯ ಸಂಕಟ. ಕರ್ಣ, ನೀನು ಪಾಂಡುಪುತ್ರನಾಗಿ ಹುಟ್ಟಿ ಪಾಂಡವರನ್ನ ಕೊಲ್ಲಲು ನಿಂತಿರುವೆಯಲ್ಲೋ? ಕೊಲಲ್ಲೇ ಪಾಂಡು ಕುಮಾರರಂ ಕೊಲಲೇ ಕೊಲಲೇ ದುರದೊಳ್ ಪಾಂಡು ಕುಮಾರರಂ ಕೊಲ್ವದೇ ಕೊಲಲೇ ದುರದೊಳ್ ತಮ್ಮಂದಿರಂ ನಾನ್ ಕೊಲ್ವುದೇ. ಕೊಲದಾಂಬಿಟ್ಟೊಡೆ ಕೊಲದಾಂಬಿಟ್ಟೊಡೆ ಕೌರವೇಂದ್ರ, ಈ ದೊರೆಯೊಳ್ ಸುಖ ಸಂಪತ್ತಿ ನಿನ್ ಬಾಳ್ವದೆ. ಸಲದುಂ ಪಾರ್ಥನ ರುಂಡವಂ ತೊರೆದು ಛಲದಂ ಪಾರ್ಥನ ರುಂಡವಂ ತೊರೆದು ಮತ್ಸ್ವಾಮಿಗೆ ಆ ನನ್ನ ಸ್ವಾಮಿ ಕೌರವೇಶ್ವರನಿಗೆ ಆನಂದವಂ ಸಹಿಸಲ್ಕಾಗದೆ ಪಾರ್ಥನ ಘೋರ ಶರಕೆ ನಾಂ ತುತ್ತಾಗಲೇ. ನಾಂ ಸಾಯಲೇ. ಏ.